ನನಗೆ ನಮಗೆ ಒಂದು ಜಾಗ ಕೊಟ್ಟರೆ ಅವರ ವ್ಯವಸ್ಥೆ ಮಾಡಿಕೊಟ್ರೆ ನಮ್ಮ ಯೂನಿಟ್ ಹಾಕಲಿಕ್ಕೆ ಅಂತ ಇಷ್ಟ ಆಗುತ್ತೆ ಅದು ನಮಗೆ ಒಂದು ಮೂರುವರೆ ಸಾವಿರ ಇದು ಇಲ್ಲ ಸರ್ ಕೆಲವೊಂದು ಇಂಡಿಯಾದಾಗ ಕೆಲವೊಂದು ಈಗ ನಮ್ಮಲ್ಲಿರುವಂಥ ಸ್ಕ್ಯಾನ್ ಮಿಷಿನು ಬೇರೆ ಯಾವ ಐಡಿಯಾ ಫಿಲೇಟು ಹಾಕಲ್ಲ ಇಲ್ಲಿ ಅವರು ಬರ್ತಾರೆ ಅಂದ್ರೆ ಸಾಮಾಜಿಕವಾಗಿ ಅವರು ಉತ್ತಮ ಇದರಲ್ಲಿ ಅವರು ಬರ್ತಾರೆ ಬಡವರು ಬರ್ತಾರೆ Treat at least 2 to 3 of the 10 without any kind of IVF. The second is the a problem at home has to be actually looked at. Today's doctors and today's uh, conglomerate uh, chains of IVF don't have time to actually talk to patients. Even before they even open their mouths, already prescription pads are ready. So we have to understand the identification of the diagnosis if, is 50% of the battle one. I have seen people who have been identified for IVF who have been treated naturally. So we are the people who have started at a time when the results of IVF are not that good. For IVF to succeed, for uh, infertility to succeed. IVF is not the answer. That is the first important point. The second is not to blame the woman for everything. And the third point is to identify the target organ. See, sometimes you may have thyroid as a problem, or you may have obesity as a problem. If you keep doing on the obesity or the person who is fat, say doesn't matter, we'll do IVF. You are not going to get success. She needs lifestyle modification. She needs diabetes control, and then she may get pregnant on her own. Fertility comes with proper diagnosis. And what we have done in our center is giving credibility. Unnecessarily putting them on treatment. Unnecessarily, even the very fact if they get a certificate from me saying. ದಟ್ ಇಸ್ ನಥಿಂಗ್ ರಾಂಗ್ ವಿತ್ ಯೂ ಪರ್ ಇಮೇಜಿನ್ ದ ಹೌಸ್ ವಿಲ್ ಅಗೇನ್ ಗೋ ಫಸ್ಟ್ ಕ್ಲಿನಿಕ್ ಇನ್ ಸೌತ್ ಇಂಡಿಯಾ ಅವರೇ ಸ್ಟಾರ್ಟ್ ಮಾಡಿದ್ರು ರೀ ಪ್ರೊಡಕ್ಟಿವ್ ಮೆಣಸಕ್ ಫುಲ್ ಫ್ರೆಡ್ಜ್ ಕ್ಲಿನಿಕ್ ಬಗ್ಗೆ ನಾನು ಮಾತಾಡ್ತಿರೋದು ವಿತ್ ಆಲ್ ದ ಎಕ್ವಿಪ್ಮೆಂಟ್ಸ್ ಅಂಡ್ ದೆನ್ ಅಲ್ಲಿಂದ ಅವ್ರದ್ದು ರಿಸರ್ಚ್ ಸ್ಟಾರ್ಟ್ ಆಯಿತು ಅಂಡ್ ಶಿ ಹೇಸ್ ಕಾಂಟ್ರಿಬ್ಯೂಟೆಡ್ ಸೋ ಮೆನಿ ಥಿಂಗ್ಸ್ ಲೈಕ್ ಫಸ್ಟ್ ಇಕ್ಸಿ ಬೇಬಿ ಇರ್ಬೋದು ಫಸ್ಟ್ ಸಿಕ್ ಬೇಬಿ ಫಸ್ಟ್ ಲೇಸರ್ ಬೇಬಿ ಸೊ ಶಿ ಹ್ಯಾಸ್ ಸೋ ಮೆನಿ ಥಿಂಗ್ಸ್ ಟು ಹರ್ ಕ್ರೆಡಿಟ್ ಅದಾದ್ಮೇಲೆ ಬಿ ಎಸ್ ಸಿಲಿ ಮುನ್ನೂರು ಜನ ಎಂಪ್ಲಾಯೀಸ್ ಆದ್ರು ಕಾಲಕಾಲ ಬೆಳೀತಾ ಬೆಳೀತಾ ದೆನ್ ಶಿ ಜಾಯಿಂಟ್ ಹ್ಯಾಂಡ್ಸ್ ವಿತ್ ಎಚ್ ಸಿ ಜಿ ಗ್ರೂಪ್ ಎಚ್ ಸಿ ಜಿ ಗ್ರೂಪ್ ಜೊತೆ ಜಾಯಿನ್ ಆಗಿ ಮಿಲನ್ ಅಂತ ಒಂದು ಸಂಸ್ಥೆನ ಮಾಡಿದ್ರು ಎಸ್ ಸಿ ಹೆಲ್ತ್ ಕೇರ್ ಮಿಲನ್ ಆಯ್ತು ಸೊ ಇವಾಗ ಅವರು ಮಿಲನ್ ಇಂದ ಹೊರಗ್ ಬಂದಿದ್ದಾರೆ ಸೊ ಅವ್ರು ಹೊರಗೆ ಬರ್ಲಿಕ್ಕೆ ಏನ್ ಕಾರಣ ಸಾಧನೆ ಮಾಡಿದ ಈ ವಿಷಯದಲ್ಲಿ ಮೆಡಿಸಿನ್ ಮೆಡಿಸಿನಲ್ಲಿ ಅವ್ರ ಲೆಗಸಿ ಏನಿದೆ ಅದನ್ನ ಮುಂದಿನ ತಲೆಮಾರಿಗೆ ನಾವು ತಗೊಂಡೋಗ್ಬೇಕು ಮತ್ತೆ ಅವ್ರ ಹೆಸರಲ್ಲಿ ನಾವು ಒಂದಷ್ಟು ಒಳ್ಳೆ ಕೆಲಸ ಮಾಡ್ಬೇಕು ಈಗ ಸೊಸೈಟಿಗೆ ವಿ ವಿ ವಾಂಟ್ ಟು ಆಕ್ಚುಲಿ ಸರ್ವ್ ದ ನೇ ಇದು ಸೊಸೈಟಿ ಸೊ ಹಾಗಾಗಿ ಎಲ್ಲ ಅಫೋರ್ಡೆಬಿಲಿಟಿ ಕಾಸ್ಟ್ ಅಲ್ಲಿ ಒಂದು ಸಿ ಎಸ್ ಆರ್ ಆಕ್ಟಿವಿಟಿ ಕೂಡ ಉದ್ದೇಶ ಇಟ್ಕೊಂಡು ತ್ರೂ ಕಾಮ್ಯುನಿಕೇ ಫೌಂಡೇಶನ್ ಡಾಕ್ಟರ್ ಕಾಮಿರಾವ್ ಹಾಸ್ಪಿಟಲ್ಸ್ ಅಂತ ಅವ್ರ ಲೆಗಸಿ ಮುಂದಕ್ಕೆ ತಗೊಂಡೋಗಕ್ಕೆ ನಾವು ಈ ಹಾಸ್ಪಿಟಲ್ ಶುರು ಮಾಡಿದ್ದೀವಿ ಸೊ ಇದರಲ್ಲಿ ನಾನ್ ಕ್ಲಿನಿಕಲ್ ಆಕ್ಟಿವಿಟೀಸ್ ಏನೇನಿರುತ್ತೆ ಅದನ್ನೆಲ್ಲ ಕಂಪ್ಲೀಟ್ ಆಗಿ ನಾನು ನೋಡ್ಕೊಳ್ತೀನಿ ಮ್ಯಾನೇಜ್ಮೆಂಟ್ ಅಡ್ಮಿನಿಸ್ಟ್ರೇಷನ್ ಬಿಸ್ನೆಸ್ ಡೆವಲಪ್ಮೆಂಟ್ ಮಾರ್ಕೆಟಿಂಗ್ ಸೇಲ್ಸ್ ಸೊ ಕ್ಲಿನಿಕಲಿ ಏನೇನಿರುತ್ತೆ ಡಾಕ್ಟರ್ ಜೊತೆಗೆ ಡೆಪ್ಯೂಟಿ ಡೈರೆಕ್ಟರ್ ಆಗಿ ಡಾಕ್ಟರ್ ಡಾಕ್ಟರ್ ಅನುಪೂರ್ ಅವರು ಸಿನಿಯರ್ ಕೌನ್ಸಿಲರ್ ಅಂಡ್ ಸಿಸ್ ದೇರ್ ವಿತ್ ಡಾಕ್ಟರ್ ಕಾಮಿ ಫಾರ್ ಮೋರ್ ದನ್ ಫಾರ್ಟಿ ಇಯರ್ಸ್ ಪ್ಲಸ್ ನಮಗೆ ಮುಂದಿನ ಪೀಳಿಗೆಗೆ ಬೆನ್ನೆಲುವಾಗಿ ಡಾಕ್ಟರ್ ರಾವ್ ಅವರ ಮಗಳು ಡಾಕ್ಟರ್ ವೈಷ್ಣವಿ ರಾವ್ ಅವರು ಕ್ಲಿನಿಕಲಿ ನಮ್ಮ ಜೊತೆ ಇರ್ತಾರೆ ಸೊ ಬೇಸಿಕಲಿ ತಾಯಿ ಮಾಡಿರುವಂತ ಸಾಧನೆಯನ್ನ ಮಗಳು ಮತ್ತೆ ಸೊಸೆ ಸೇರಿ ಮುಂದಕ್ಕೆ ತಗೊಂಡೋಗ್ಬೇಕು ಅನ್ನೋ ಆಶ್ರಯದಿಂದ ಡಾಕ್ಟರ್ ಕಾಮಿರಾವ್ ಹಾಸ್ಪಿಟಲ್ಸ್ ನಾವು ಸ್ಟಾರ್ಟ್ ಮಾಡಿದ್ವಿ ಟ್ರಸ್ಟ್ ಅದನ್ನ ಸ್ಟಾರ್ಟ್ ಮಾಡಿದ್ದು ನಮ್ಮ ಅತ್ಯವರಾದಂತಹ ಪ್ರೊಫೆಸರ್ ಡಾಕ್ಟರ್ ಕಾಮಿರಾವ್ ಮತ್ತೆ ನಾನು ಇಬ್ಬರು ಸೇರಿ ಸ್ಟಾರ್ಟ್ ಮಾಡಿದ್ವಿ ಅದರಿಂದ ಈಗಾಗಲೇ ನಾವು ಐನೂರಕ್ಕೂ ಹೆಚ್ಚು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀವಿ ಮತ್ತೆ ವಿರ್ ಡೂಇಿಂಗ್ ಸಮ್ ಕೈಂಡ್ ಆಫ್ ಸೋಷಿಯಲ್ ಸರ್ವಿಸ್ ವಿಚ್ ವಿ ಕ್ಯಾನ್ ನಮ್ಮ ಇದಕ್ಕೆ ತಕ್ಕಂತೆ ಈಗ ಅದ್ರದ್ದು ಪ್ರೊಫೈಲ್ ಕೂಡ ನಾನು ನಿಮಗೆ ಇಟ್ಟಿದ್ದೀನಿ ನಿಮ್ ಕಿಪ್ನಲ್ಲಿ ಯು ಕ್ಯಾನ್ ಗೋ ಥ್ರೂ ಇನ್ ಡಿಟೇಲ್ ಅದ್ರ ಮುಖಾಂತರ ನಾವು ತಿಂಗಳಿಗೆ ಅಟ್ಲೀಸ್ಟ್ ಒಂದು ಎರಡು ಪೇಷಂಟ್ಸ್ಗೆ ಅಥವಾ ಎರಡು ಕಪಲ್ಗೆ ಐ ವಿ ಎಫ್ ಮಾಡಬೇಕು ಫ್ರೀ ಆಗಿ ಅಂತ ಅನ್ಕೊಳ್ತಾ ಇದ್ದೀನಿ